ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Mekedatu ಯೋಜನೆಗೆ ಅನುಮತಿ ಕೊಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ Congress ವಿರುದ್ಧ HD Kumaraswamy ಅವರು ವಾಗ್ದಾಳಿ ನಡೆಸಿದ್ದಾರೆ. Congress ಸರ್ಕಾರ ಮೊದಲು ಡಿಎಂಕೆ ಪಕ್ಷವನ್ನು ಒಪ್ಪಿಸಲಿ, ಮೊದಲು Congress ಸರ್ಕಾರ ಡಿಎಂಕೆ ಪಕ್ಷವನ್ನ ಇದಕ್ಕೆ ಒಪ್ಪಿಸಲಿ, ನಾನು 5 ನಿಮಿಷದಲ್ಲಿ ಕೇಂದ್ರದಿಂದ ಒಪ್ಪಿಗೆ ಕೊಡಿಸ್ತೇನೆ, ನನ್ನ ಹಳೆಯ ಮಾತಿಗೆ ನಾನು ಈಗಲೂ ಕೂಡ ಬದ್ಧನಾಗಿದ್ದೀನಿ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. Congress ಗೆ ತಮಿಳುನಾಡು ಸರ್ಕಾರ ಒಪ್ಪಿಸುವಂತಹ ಶಕ್ತಿ ಇಲ್ಲ, ಆ ಸರ್ಕಾರಕ್ಕೆ ಒಪ್ಪಿಸುವ ಶಕ್ತಿ ಇವರಿಗಿಲ್ಲ, ಅವರನ್ನು ಕೂಡ ಧಿಕ್ಕರಿಸುವ ಶಕ್ತಿಯೂ ಇಲ್ಲ. Congress ವಿರುದ್ಧ HD Kumaraswamy ಅವರು mekedatu ಯೋಜನೆಗೆ ಸಂಬಂಧಪಟ್ಟಂತೆ ಲೇವಡಿ ಮಾಡಿದ್ದಾರೆ. ಆಯಿತು, ನಾನು ಅನುಮತಿ ಕೊಡಿಸ್ತೀನಿ, ಆದರೆ ಇವರು ಮೊದಲು ಡಿಎಂಕೆ ಪಕ್ಷವನ್ನು ಒಪ್ಪಿಸ್ಲಿ ಅಂತ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಇನ್ನು ಕುಮಾರಸ್ವಾಮಿಯವರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಆಯಿತು, ನಾನು ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಕೊಡಿಸ್ತೀನಿ ಅಂತ ಈಗ ಹೇಳಿದ್ದಾರೆ. ಈ ಹಿಂದೆ ನಾನೇನು ಹೇಳಿದ್ದೆ ಮಾತು, ಆ ಮಾತಿಗೆ ನಾನು ಈಗಲೂ ಕೂಡ ಬದ್ಧನಾಗಿದ್ದೀನಿ. ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಕೊಡಿಸ್ಲಿ ಅಂತ Congress ನಾಯಕರು ಹೇಳ್ತಾ ಇದ್ದಾರೆ. ನಾನು ಕೇಂದ್ರ ಸರ್ಕಾರದಿಂದ 5 ನಿಮಿಷದಲ್ಲಿ ಒಪ್ಪಿಗೆ ಕೊಡಿಸ್ತೇನೆ, ಆದರೆ ಮೊದಲು ಡಿಎಂಕೆ ಸರ್ಕಾರವನ್ನ ಇವರು ಒಪ್ಪಿಸ್ಲಿ, ಇವರು ಡಿಎಂಕೆ ಪಕ್ಷವನ್ನ ಒಪ್ಪಿಸ್ಲಿ, ಅವರಿಂದ ಪರ್ಮಿಷನ್ ಇವರು ತಗೊಳ್ಳಿ, ಅವರನ್ನ ಒಪ್ಪಿಸಿದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತೀನಿ ಅಂತ ಕುಮಾರಸ್ವಾಮಿ ಅವರು ಲೇವಡಿ ಮಾಡಿದ್ದಾರೆ. ಇನ್ನು Congress ನ ಜೊತೆ ಡಿಎಂಕೆ ಮೈತ್ರಿ ಕೂಡ ಇದೆ, ಮೈತ್ರಿಕೂಟದಲ್ಲಿ ಇವರಿದ್ದಾರೆ. ಮೊದಲು ಅವರನ್ನ ಒಪ್ಪಿಸ್ಕೊಂಡು ಬರಲಿ, ಕೇಂದ್ರ ಸರ್ಕಾರಕ್ಕೆ ಮಾತನಾಡಿ 5 ನಿಮಿಷದಲ್ಲಿ ನಾನು ಪರ್ಮಿಷನ್ ಕೊಡಿಸ್ತೀನಿ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಪಕ್ಕ ಮೇಕೆದಾಟಿನ ವಿಷಯದಲ್ಲಿ Congress ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು. ನಾವು 100 ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ DMK, ಅವ್ರ ಜೊತೆಗೆ ನೀವು ಕೂತು ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ಮೇಕೆದಾಟು.
ಇನ್ನು Congress ಪಕ್ಷದ ನಾಯಕರನ್ನ ನನ್ನನ್ನ ಕಂಡ್ರೆ ಭಯ, ನನ್ನೊಬ್ಬನ ಮೇಲೆ ಅತಿಯಾದಂತಹ ಭಯ ಇದೆ. ಹೀಗಾಗಿ ಪದೇ ಪದೇ ನನ್ನ ಹೆಸರನ್ನೇ ಜಪ ಮಾಡ್ತಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿ ನಂತರ Congress ಗೆ ನಿದ್ದೆನೇ ಬರ್ತಾ ಇಲ್ಲ. ನನ್ನ ಮೇಲೆ ಪದೇ ಪದೇ ಟಾರ್ಗೆಟ್ ಮಾಡೋ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. Congress ವಿರುದ್ಧ ಕೇಂದ್ರ ಸಚಿವ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ.
ಇರದೇ ಭಯ ನಂದು. Congress ನಾಯಕರಿಗೆ ನನ್ನ ಬಗ್ಗೆನೇ ಭಯ ಇರೋದು. ಇಲ್ಲಿ ನಾನು ಬಿಜೆಪಿ ಜೊತೆ ಸಂಬಂಧ ಬೆಳೆಸಿದ್ದೆ, ಅವ್ರಿಗೆ ನಿದ್ದೆಗೆಡಿಸಿದೆ. ಈ ರಾಜ್ಯದಲ್ಲಿ 2.5 ವರ್ಷದ ಆಡಳಿತ ಏನಿದೆ, ಇನ್ನೂ 2.5 ವರ್ಷ ಅವ್ರು ಇರ್ತಾರೆ. ಈ 2.5 ವರ್ಷದಲ್ಲೇ ಜನಗಳ ಭಾವನೆಗಳೇನಿದೆ ಎಲ್ಲರಿಗೂ ಗೊತ್ತಿದೆ. ಸುಮ್ಮನೆ ಕಾಲ ದೂಡ್ತಾ ಇದ್ದಾರೆ. ಅವ್ರಿಗೆ ಇರದೇ ಭಯ ನಂದು Congress ನಾಯಕರಿಗೆ.
ಇದಾಗಿತ್ತು ಇಂದಿನ ಸುದ್ದಿ ಸೂಕ್ಷ್ಮ. ನೋಡ್ತಾ ಇರಿ TV5, ಇದು ವಾಸ್ತವದ ಪ್ರತಿರೂಪ.